ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವ್ರದ್ದು ಒಂದು ಪರಪ್ಪನ ಅಗ್ರಹಾರದಲ್ಲಿ ಕಾಫಿ ಕುಡಿತಾ ಇರುವಂಥ ಒಂದು ಫೋಟೋ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದಾದಮೇಲೆ ಈ ಸಂಬಂಧ ಇನ್ವೆಸ್ಟಿಗೇಷನ್ ಕೂಡ ಸ್ಟಾರ್ಟ್ ಆಗಿದೆ. ರಾತ್ರಿ ನಿನ್ನೆ ರಾತ್ರಿ ಒಂದು ಗಂಟೆವರೆಗೂ ಕೂಡ ಇನ್ವೆಸ್ಟಿಗೇಷನ್ ಮಾಡಿದಾರಂತೆ. ಸೊ ಇನ್ವೆಸ್ಟಿಗೇಟ್ ಮಾಡಿ ಇದರಲ್ಲಿ ಒಂದು ಏಳು ಜನನ ಸಸ್ಪೆಂಡ್ ಮಾಡಿರೋದು ಕಂಡು ಬರ್ತಾ ಇದೆ. ಆ ಏಳು ಜನದ ಹೆಸರನ್ನು ಕೂಡ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಇವತ್ತು ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಟ್ಟಿರುವಂತಹದ್ದು. ಜೈಲರ್ಸ್ಗಳಾದಂತಹ Sharana Basava Amingad, Prabhu S Khandelwal, assistant jailers L S Thippeswamy, Srikanth Talwar, head warders Venkappa Korti, Sampath Kumar Kadipatti, warder Basappa Teli ಅವರನ್ನು ಅಮಾನತು ಮಾಡಿದ್ದೀವಿ ಅಂತ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ತಿಳಿಸಿರುವಂತಹದ್ದು. ನಿನ್ನೆ ಈ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಮತ್ತೊಂದು ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ ಜೈಲಿಂದ. ಅದುವೇ ಯಾರೋ ವಿಡಿಯೋ ಕಾಲ್ ಮಾಡಿರ್ತಾರೆ. ವಿಡಿಯೋ ಕಾಲಲ್ಲಿ ಮಾಡಿ ಮಾತಾಡಬೇಕಾದ್ರೆ ದರ್ಶನ್ ಅವ್ರ ಹತ್ರ ಹೋಗ್ತಾರೆ. ದರ್ಶನ್ ಅವರು ಕೂಡ ಊಟ ಆಯಿತಾ ಅಂತ ಹೇಳಿ ಮಾತಾಡಿಸ್ತಾರೆ. ಆಮೇಲೆ ಬಾಯಿ ಹೇಳ್ತಾರೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಸೊ ಈ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಇದು ಹೇಗೆ ವೈರಲ್ ಆಗುತ್ತೆ ಅನ್ನೋದು ನಿಜವಾಗ್ಲೂ ಆಶ್ಚರ್ಯ ಅಂತ ಅನಿಸುತ್ತೆ. ಯಾರು ಅಲ್ಲಿರೋರು ಕೂಡ ರೌಡಿ ಶೀಟರ್ ಅಂತ ಬೆಳಕಿಗೆ ಬಂತು. ಮೇಲ್ಗಡೆ ಕಾಣ್ತಾ ಇದ್ದಾರಲ್ಲ ಅವರು, ಮತ್ತು ಅದೇ ರೀತಿ ಕೆಳಗಡೆ ಇದ್ದಾರಲ್ಲ ಅವರು. ಕೆಳಗಡೆ ಇರೋರು ಇತ್ತೀಚೆಗೆ ಬೇಲ್ ಮೇಲೆ ಹೊರಗೆ ಬಂದಿದ್ರಂತೆ. ಸೊ ಒಳಗಡೆ ಇರೋರು ಕೂಡ ರೌಡಿ ಶೀಟರ್ ಅಂತ ತಿಳಿದು ಬಂತು. ಸೊ ವಿಡಿಯೋ ಕಾಲಲ್ಲಿ ಬಹುಶಃ ಆ ರೌಡಿ ಶೀಟರೇ ವಿಡಿಯೋ ಕಾಲ್ ಮಾಡಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ದರ್ಶನ್ ಅವ್ರ ಹತ್ರ ತೊಗೊಂಡೋಗಿ ಮಾತಾಡ್ಸಿದ್ದಾರೆ ಅಂತ ಅನಿಸುತ್ತೆ. ಸೊ ಇದನ್ನು ತಗೊಂಡು ಯಾರೋ ವಾಟ್ಸಪ್ಗೆ ಶೇರ್ ಮಾಡಿದ್ದಾರೆ. ಸೊ ಇದನ್ನು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಆಮೇಲೆ ಇದನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆನೇ ಕೂಡ ಬಿಟ್ಟಿರುವಂತಹದ್ದು. ಸೊ ಇದು ಸಿಕ್ಕಾಪಟ್ಟೆ ಎಲ್ಲ ಕಡೆ ವೈರಲ್ ಆಗಿತ್ತು. ಅದಾದಮೇಲೆ ಇನ್ವೆಸ್ಟಿಗೇಷನ್ ಕೂಡ ಪ್ರಾರಂಭವಾಗಿದೆ. ಇನ್ನು ಎರಡು ಮೂರು ದಿನದ ಹಿಂದೆ ನೂರಕ್ಕೂ ಹೆಚ್ಚು ಜನ ಸಿ ಸಿ ಬಿ ಪೊಲೀಸರು ಪರಪ್ಪನ ಅಗ್ರಹಾರದ ಮೇಲೆ ದಾಳಿ ಮಾಡಿದ್ರು. ಶ್ವಾನಗಳನ್ನು ಕೂಡ ಕರ್ಕೊಂಡು ಹೋಗಿದ್ರು. ಅಲ್ಲಿ ಅವರು ಪರಿಶೀಲನೆ ನಡೆಸಿದಾಗ ಏನೂ ಸಿಕ್ಕಿಲ್ಲ ಅಂತ ಕೂಡ ತಿಳಿಸಿದ್ರು. ಅಂದ ಅನ್ ಹಂಗಾದ್ರೆ ಏನೂ ಸಿಕ್ಕಿಲ್ಲ ಎರಡು ಮೂರು ದಿನದಿಂದ ಅಂದರೆ ಈ ಫೋಟೋ ಎಷ್ಟು ದಿನದ ಹಳೆಯ ಫೋಟೋ ಇರ್ಬೋದು, ಮತ್ತು ಈ ವಿಡಿಯೋನು ಎಷ್ಟು ದಿನದ ಹಳೆಯ ವಿಡಿಯೋ ಇರ್ಬೋದು, ಮತ್ತು ಆ ಸಂದರ್ಭದಲ್ಲಿ ಇತ್ತ ಮೊಬೈಲು ಯಾರ ಹತ್ರ ಆದರೂ, ಆಮೇಲೆ ಆ ಮೊಬೈಲ್ ಎಲ್ಲೋಯ್ತು ಗೊತ್ತಿಲ್ಲ. ಆಮೇಲೆ ಲೀಗಲಾಗಿ ಅವರು ಫೋನಲ್ಲಿ ಮಾತಾಡ್ಬೋದು, ಅದರ ಅವಶ್ ಅವಕಾಶ ಇದೆ ಅಂತ ಗೊತ್ತು ಆರೋಪಿಗಳಿಗೆ. ವಾರದಲ್ಲಿ ಎರಡು ಸಲನೋ ಏನೋ ವಿಡಿಯೋ ಕಾಲ್ ಮಾಡೋಕ್ಕೂ ಅವಕಾಶ ಇದೆಯಾ ಇಲ್ವಾ ಅದು ನನಗೆ ಗೊತ್ತಿಲ್ಲ. ಅಥವಾ ಇದು ಹೆಂಗೆ ಮಾಡಿದ್ರು ಏನು ಗೊತ್ತಿಲ್ಲ. ಮತ್ತು ಪರಮೇಶ್ವರ್ ಅವರು ಹೇಳ್ತಾರೆ, ಎಲ್ಲ ಕಡೆ ಸಿ ಸಿ ಟಿ ವಿನ ಅಳವಡಿಸಲಾಗಿದೆ, ಎಲ್ಲ ಚೆಕ್ ಮಾಡಿಸ್ತೀವಿ. ಆಲ್ರೆಡಿ ಒಂದು ನಿನ್ನೆ ರಾತ್ರಿ ಒಂದು ಗಂಟೆವರೆಗೂ ಇನ್ವೆಸ್ಟಿಗೇಷನ್ ನಡೆದಿದೆ, ಒಂದಷ್ಟು ಜನನ ಸಸ್ಪೆಂಡ್ ಮಾಡಿದ್ದೀವಿ, ಅದೇ ರೀತಿ ಒಂದಷ್ಟು ಜನನ ವರ್ಗಾವಣೆನೂ ಕೂಡ ಮಾಡ್ತೀವಿ ಅಲ್ಲಿರೋ ಆಫೀಸರ್ಸ್ಗಳನ್ನ ಅಂತ ಹೇಳಿದ್ರು. ಬೇರೆಯವ್ರನ್ನ ಅಲ್ಲಿಗೆ ತರಿಸ್ತೀವಿ ಅಂತಲೂ ಕೂಡ ಹೇಳಿದ್ರು. ಸೊ ಈ ರೀತಿ ಬದಲಾವಣೆಗಳು ನಿನ್ನೆಯಿಂದ ಇಲ್ಲಿವರೆಗೂ ನಡೆದಿದೆ ಅಂತ ಹೇಳ್ಬೋದು. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.